ಧಾರವಾಡ ಜಿಲ್ಲಾ ಸಾರ್ವಜನಿಕ ಗಣೇಶೋತ್ಸವಗಳ ಪ್ರತಿಷ್ಠಾಪನಾ ಸಮಿತಿಯ ವತಿಯಿಂದ ಇಂದು ಸಭೆ ಕರೆದು ಈ ಸಭೆಯಲ್ಲಿ ನಿರ್ಣಯಿಸತಕ್ಕಂಥ ವಿಷಯ, ಗಣೇಶೋತ್ಸವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಸೌಂಡ್ ಸಿಸ್ಟಮ್ ರೇಂಜನ್ನು ಕಡಿಮೆ ಮಾಡಬೇಕು, ಹತ್ತು ಗಂಟೆಗೆ ಬಂದ್ ಮಾಡ್ಬೇಕಂತಕ್ಕಂಥ ನಿರ್ಬಂಧವನ್ನು ಹೇರಿದ್ದಾರೆ. ಆ ನಿರ್ಬಂಧವನ್ನು ತೆರವುಗೊಳಿಸ್ಬೇಕಂತಕ್ಕ ಒತ್ತಾಯ ಮಾಡ್ತಾ ಈ ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಜಿಲ್ಲಾಧಿಕಾರಿಗಳಿಗೆ ನಮಗೊಂದು ಕಳಕಳಿಯ ಮನವಿ ಏನಂದ್ರೆ, ನೀವು ಮಾಡಿರ್ತಕ್ಕಂಥ ಹತ್ತು ಗಂಟೆ ಸಮಯ ನಿರ್ಬಂಧವನ್ನು ತೆರವುಗೊಳಿಸಬೇಕು. ಕಾರಣ ಇಷ್ಟೇ, ಇವತ್ತು ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರವರೆಗೆ ಇವತ್ತು ಸೌಂಡ್ ಸಿಸ್ಟಮನ್ನು ರೇಂಜನ್ನು ಫಿಫ್ಟಿ ಫೈವ್ ಡಿ ಬಿಗೆ ಇರ್ತಕ್ಕಂಥದ್ದು, ರಾತ್ರಿ ಹತ್ತರ ನಂತರ ಹತ್ತರ ನಂತರ ಬೆಳಗಿನ ಆರರವರೆಗೆ ಫಾರ್ಟಿ ಫೈವ್ ಡಿ ಬಿ ಮಾಡಲಿಕ್ಕೆ ಅವಕಾಶ ಇವತ್ತು ಕಾನೂನಲ್ಲಿದೆ. ಅಲ್ಲದೆ ಇದರ ಜೊತೆಗೆ ವಿಶೇಷ ಸಂದರ್ಭದಲ್ಲಿ ವಿಶೇಷ ಸಂದರ್ಭದಲ್ಲಿ ಸಹಿತ ಇವತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ಫೆಸ್ಟಿವ್ ಇರ್ಬೋದು ಅಥವಾ ರಿಲೀಜಿಯಸ್ ಪ್ರೋಗ್ರಾಮ್ ಇರ್ಬೋದು, ಅಂದರೆ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಸಂದರ್ಭದಲ್ಲಿ ಅನುಮತಿ ಕೊಡಲಿಕ್ಕೆ ಒಂದು ಅವಕಾಶ ಇರೋದ್ರಿಂದ ಇವತ್ತು ನೀವು ಏನು ಸುಪ್ರೀಂ ಕೋರ್ಟಿನ ಆದೇಶವನ್ನು ಹೇಳ್ತೀರಿ, ಇವತ್ತು ಅದೇ ಆದೇಶದಲ್ಲಿ ಇರ್ತಕ್ಕಂಥ ಮಾತು ಏನಂದ್ರೆ ವಿಶೇಷ ಸಂದರ್ಭದಲ್ಲಿ ಅವಕಾಶವನ್ನು ಕೊಡಬೇಕಾಗಿರ್ತಕ್ಕಂಥದ್ದಿದೆ. ಹೀಗಾಗಿ ಇದು ಹಬ್ಬ ವಿಶೇಷ ಸಂದರ್ಭ ಅಂತ ಪರಿಗಣಿಸಿ ಇವತ್ತು ಹತ್ತು ಗಂಟೆಗೆ ಏನು ಸಮಯ ನಿರ್ಬಂಧಗೊಳಿಸಿ ಮಾಡಿದ್ದೀರಿ, ಅದನ್ನು ತೆರವುಗೊಳಿಸಿ ನಮಗೆ ಹೆಚ್ಚಿನ ಕಾಲಾವಕಾಶ ಗಣೇಶೋತ್ಸವ ಸಂದರ್ಭದಲ್ಲಿ ಸೌಂಡ್ ಸಿಸ್ಟಮ್ ರೇಂಜನ್ನು ಹಚ್ಚಲಿಕ್ಕೆ, ಸೌಂಡ್ ಸಿಸ್ಟಮ್ ರೇಂಜ್ ಹೆಚ್ಚಿಗೆ ಮಾಡಲಿಕ್ಕೆ, ಪ್ಲಸ್ ಸೌಂಡ್ ಸಿಸ್ಟಮ್ ಹಚ್ಚಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಎಲ್ಲ ಗಣೇಶೋತ್ಸವ ಸಮಿತಿಗಳ ಮಂಡಳಿಯ ಅಧ್ಯಕ್ಷರುಗಳನ್ನು, ಪದಾಧಿಕಾರಿಗಳನ್ನು ಕರೆದು ಈ ಸಭೆಯನ್ನು ಮಾಡಿ ಮತ್ತೊಮ್ಮೆ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡುತ್ತೇವೆ.